Hi friends, welcome back to my channel. ಸ್ನೇಹಿತರೆ, ಮಹಾಕುಂಭಮೇಳ ಮತ್ತು ನಾಗಸಾಧುಗಳ ರಹಸ್ಯಮಯ ಜಗತ್ತಿನಲ್ಲಿ ಒಬ್ಬ ಹೆಣ್ಣು ನಾಗಸಾಧ್ವಿ ಅಥವಾ aghori ಆಗಬೇಕೆಂದರೆ ಕಠಿಣ ತಪಸ್ಸನ್ನು ಮಾಡಬೇಕು. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಹೆಣ್ಣು ನಾಗಸಾಧುಗಳು ಆಚರಿಸುವ ಚಿತ್ರವಿಚಿತ್ರ ಪದ್ಧತಿಗಳನ್ನು ಕುರಿತು ಈ ವಿಡಿಯೋ ಮೂಲಕ ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಿಮಾಲಯದ ತಪ್ಪಲಿನಲ್ಲಿ ಗಂಗಾ ನದಿಯ ತಟದಿಂದ ಕೇಳಿಬರುವ ಮಂತ್ರೋಚ್ಚಾರಣೆಗಳು ಮತ್ತು ಧೂಪದ ಸುಗಂಧವು ವಾತಾವರಣವನ್ನು ಪವಿತ್ರಗೊಳಿಸುತ್ತಿದ್ದವು. ಅದು ಕುಂಭಮೇಳದ ಸಮಯ. ಲಕ್ಷಾಂತರ ಭಕ್ತರು, ಸಾಧು ಸಂತರು, ನಾಗಸಾಧುಗಳು ಮತ್ತು ನಾಗಸಾಧ್ವಿಯರು ಸಂಗಮ ತೀರದಲ್ಲಿ ಸೇರಿದ್ದರು. ಅವರೆಲ್ಲರೂ ಒಂದೇ ಧ್ಯೇಯದಿಂದ ಕೂಡಿದ್ದರು: ಆತ್ಮಶುದ್ಧಿ ಮತ್ತು ಮೋಕ್ಷ ಹೊಂದುವುದು. ಈ ಗಲಾಟೆಯ ನಡುವೆ ಒಬ್ಬ ಯುವತಿ, ಅವಳ ಹೆಸರು ಅನನ್ಯ, ಗಂಗಾ ತೀರದಲ್ಲಿ ನಿಂತು ನದಿಯ ಜಲದಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ಇದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಶಾಂತಿ ಮತ್ತು ನಿರ್ಧಾರ ತುಂಬಿಕೊಂಡಿತ್ತು. ಅವಳು ಒಬ್ಬ ಸಾ ಒಬ್ಬ ಸಾಧಾರಣ ಮಹಿಳೆಯಾಗಿದ್ದಳು. ಆದರೆ ಅವಳ ಹೃದಯದಲ್ಲಿ ಒಂದು ಅಸಾಧಾರಣ ಕನಸು ಇತ್ತು, ಅದು ನಾಗಸಾಧ್ವಿಯಾಗುವುದು. ಅನನ್ಯ ಬಾಲ್ಯದಿಂದಲೂ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜೀವನದತ್ತ ಆಕರ್ಷಿತಳಾಗಿದ್ದಳು. ಅವಳ ತಂದೆ ತಾಯಿಗಳು ಅವಳನ್ನು ಸಾಂಸಾರಿಕ ಜೀವನದತ್ತ ನೂಕಿದರೂ ಅವಳ ಮನಸ್ಸು ಸಂ ಸನ್ಯಾಸದತ್ತ ಧಾವಿಸಿತ್ತು. ಕುಂಭಮೇಳದ ಸುದ್ದಿ ಕೇಳಿದಾಗ ಅವಳು ತನ್ನ ಗುರುವನ್ನು ಹುಡುಕಲು ಹೊರಟಳು. ಅವಳ ಗುರು ಜೂನಾ ಅಖಾಡೆಯ ಒಬ್ಬ ವಯೋವೃದ್ಧ ಸಾಧ್ವಿ ಅವಳನ್ನು ದೀಕ್ಷೆಗೆ ಸಿದ್ಧಗೊಳಿಸಲು ಒಪ್ಪಿದರು. ದೀಕ್ಷೆಗೂ ಮುಂಚೆ ಅನನ್ಯಾಳನ್ನು ಅಖಾಡೆಯ ಸಾಧು ಸಂತರು ಕಠಿಣ ಪರೀಕ್ಷೆಗೆ ಒಳಪಡಿಸಿದರು. ಅವಳು ಹನ್ನೆರಡು ವರ್ಷಗಳ ಕಾಲ ಕಠಿಣ ಬ್ರಹ್ಮಚರ್ಯವನ್ನು ಪಾಲಿಸಬೇಕಿತ್ತು. ಅವಳು ತನ್ನ ದೇಹ ಮತ್ತು ಮನಸ್ಸನ್ನು ನಿಯಂತ್ರಿಸಲು ಕಲಿತಳು. ಅವಳು ತನ್ನ ಕುಟುಂಬ ಮತ್ತು ಸಂಸಾರದ ಬಗ್ಗೆ ತನ್ನ ಮೋಹವನ್ನು ತ್ಯಜಿಸಿದಳು. ಅವಳು ತನ್ನ ಹಿಂದಿನ ಜನ್ಮದ ಕರ್ಮಗಳನ್ನು ಶುದ್ಧಗೊಳಿಸಲು ತಪಸ್ಸನ್ನು ಸಹ ಮಾಡಿದಳು. ಒಂದು ದಿನ ಅವಳ ಗುರು ಅವಳನ್ನು ಕರೆದು, ಅನನ್ಯ, ನೀನು ನಾಗಸಾಧ್ವಿಯಾಗಲು ಸಿದ್ಧಳಾಗಿದ್ದೀಯಾ ಎಂದು ಕೇಳಿದರು. ಅನನ್ಯ ನಿರ್ಧಾರದಿಂದ ನಮಿಸಿ, ಹೌದು ಗುರುದೇವ, ನಾನು ಸಿದ್ಧಳಾಗಿದ್ದೇನೆ ಎಂದು ಉತ್ತರಿಸಿದಳು. ದೀಕ್ಷೆಯ ದಿನ ಅನನ್ಯಾಳನ್ನು ಅಖಾಡೆಯ ಮಧ್ಯದಲ್ಲಿ ನಿಲ್ಲಿಸಲಾಯಿತು. ಅವಳ ತಲೆಮುಡಿಯನ್ನು ಕತ್ತರಿಸಲಾಯಿತು ಮತ್ತು ಅವಳ ದೇಹವನ್ನು ಭಸ್ಮದಿಂದ ಲೇಪಿಸಲಾಯಿತು.
ಅವಳು ತನ್ನ ಹಿಂದಿನ ಜೀವನವನ್ನು ತ್ಯಜಿಸಿ ತನ್ನ ಹೆಸರನ್ನು ಬದಲಾಯಿಸಿಕೊಂಡಳು, ಮಾತಾ ಅನುಪಮ ಅಂತ. ಅವಳು ತನ್ನ ದೇಹದಲ್ಲಿ ವಾಸನೆಯನ್ನು ನಿಯಂತ್ರಿಸುವ ಒಂದು ರಹಸ್ಯ ಪ್ರಕ್ರಿಯೆಗೆ ಒಳಗಾದಳು. ಅವಳ ಗುರು ಅವಳನ್ನು ನದಿಯಲ್ಲಿ ಸ್ನಾನ ಮಾಡಿಸಿ ಅವಳಿಗೆ ರುದ್ರಾಕ್ಷದ ಮಾಲೆಯನ್ನು ಕೊಟ್ಟರು. ಮಾತಾ ಅನುಪಮ ಈಗ ನಾಗಸಾಧ್ವಿಯಾಗಿದ್ದಳು. ಅವಳು ತನ್ನ ದೇಹವನ್ನು ಭಗವಂತನಿಗೆ ಅರ್ಪಿಸಿದಳು. ಅವಳು ತನ್ನ ಜೀವನವನ್ನು ಧ್ಯಾನ, ತಪಸ್ಸು ಮತ್ತು ಭಗವಂತನ ಸೇವೆಗೆ ಮೀಸಲಾಗಿಟ್ಟಳು. ಅವಳು ತನ್ನ ಗುರುಗಳು ಮತ್ತು ಅಖಾಡೆಯ ಸಾಧು ಸಂತರಿಂದ ಗೌರವ ಮತ್ತು ಪ್ರೀತಿಯನ್ನು ಸಹ ಪಡೆದಳು. ಕುಂಭಮೇಳದ ಸಮಯದಲ್ಲಿ ಮಾತಾ ಅನುಪಮ ಅಖಾಡೆಯ ಇತರ ನಾಗಸಾಧುಗಳೊಂದಿಗೆ ಪವಿತ್ರ ಸ್ಥಾನಕ್ಕೆ ಹೋದಳು. ಅವಳು ತನ್ನ ದೇಹವನ್ನು ಭಸ್ಮದಿಂದ ಲೇಪಿಸಿಕೊಂಡು ತ್ರಿಶೂಲ ಮತ್ತು ಡಮರು ಹಿಡಿದು ಮಂತ್ರಗಳನ್ನು ಉಚ್ಚರಿಸುತ್ತಾ ನದಿಯಲ್ಲಿ ಸ್ನಾನ ಮಾಡಿದಳು. ಅವಳು ತನ್ನ ತಪಸ್ಸು ಮತ್ತು ಭಕ್ತಿಯಿಂದ ಭಕ್ತರನ್ನು ಆಕರ್ಷಿಸಿದಳು. ಕುಂಭಮೇಳದ ನಂತರ ಮಾತಾ ಅನುಪಮ ಹಿಮಾಲಯದ ಗುಹೆಗಳಲ್ಲಿ ತಪಸ್ಸನ್ನು ಮಾಡಲು ಹೊರಟಳು. ಅವಳು ತನ್ನ ಗುರುಗಳಿಂದ ಪಡೆದ ರಹಸ್ಯ ಜ್ಞಾನವನ್ನು ಬಳಸಿಕೊಂಡು ತನ್ನ ಧ್ಯಾನ ಮತ್ತು ತಪಸ್ಸುಗಳಿಂದ ಭಗವಂತನನ್ನು ಪ್ರಸನ್ನಗೊಳಿಸಲು ಪ್ರಯತ್ನಿಸಿದಳು. ಅವಳು ತನ್ನ ಜೀವನವನ್ನು ಭಗವಂತನ ಸೇವೆಗೆ ಮೀಸಲಾಗಿಟ್ಟಳು ಮತ್ತು ಅವಳು ತನ್ನ ತಪಸ್ಸು ಮತ್ತು ಭಕ್ತಿಯಿಂದ ಜಗತ್ತನ್ನು ಪ್ರಕಾಶಮಾನಗೊಳಿಸಿದಳು. ಮಾತಾ ಅನುಪಮ ಈಗ ನಾಗಸಾಧ್ವಿಯಾಗಿ ತನ್ನ ಜೀವನವನ್ನು ಭಗವಂತನ ಸೇವೆಗೆ ಮೀಸಲಾಗಿಟ್ಟಿದ್ದಾಳೆ. ಅವಳು ತನ್ನ ತಪಸ್ಸು ಮತ್ತು ಭಕ್ತಿಯಿಂದ ಜಗತ್ತನ್ನು ಪ್ರಕಾಶಮಾನಗೊಳಿಸುತ್ತಿದ್ದಾಳೆ. ಅವಳು ತಿನ್ ಅವಳು ತನ್ನ ಜೀವನದ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನು ನೀಡುತ್ತಾ ಇದ್ದಾಳೆ. ಭಗವಂತನ ಸೇವೆಯೇ ಜೀವನದ ಅಂತಿಮ ಗುರಿ. ಈ ಕಥೆಯು ಕುಂಭಮೇಳ ಮತ್ತು ನಾಗಸಾಧುಗಳ ರಹಸ್ಯಮಯ ಜಗತ್ತನ್ನು ಚಿತ್ರಿಸುತ್ತದೆ. ಇದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜೀವನದ ಮಹತ್ವವನ್ನು ತೋರಿಸುತ್ತದೆ ಮತ್ತು ಭಕ್ತಿ ಮತ್ತು ತ್ಯಾಗದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಧನ್ಯವಾದಗಳು.